ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ನಾಲಿಗೆ ರುಚಿ ಕೆಟ್ಟಿದೆಯಾ? ಏನು ತಿಂದರೂ ಕೂಡ ರುಚಿನೇ ಬರ್ತಾ ಇಲ್ವಾ? ಹಾಗಿದ್ರೆ ಇವತ್ತಿನ ರೆಸಿಪಿ ಖಂಡಿತ ನಿಮ್ಮ ನಾಲಿಗೆ ರುಚಿಯನ್ನು ಹೆಚ್ಚಿಸುವಂಥ ಒಂದು ಸೈಡ್ ಡಿಶ್ ಆಗಿರುತ್ತೆ. ಚಪಾತಿ ರೊಟ್ಟಿಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಮತ್ತು ಇವತ್ತಿನ ರೆಸಿಪಿ ಒಲೆ ಹಚ್ಚೋದೇ ಬೇಡ, ಹಾಗೇನೆ ನಾವು ಒಂದೆರಡರಿಂದ ಮೂರು ನಿಮಿಷದಲ್ಲಿ ಮಾಡ್ಕೊಳ್ಬಹುದು. ಯಾವುದೇ ಥರದ ಮಸಾಲೆನೂ ಕೂಡ ಬೇಕಾಗೋದಿಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದೆರಡು ಮೀಡಿಯಮ್ ಸೈಜ್ ಇರುವಂತಹ ಟೊಮೆಟೊನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ಟೊಮೆಟೊನ ಇವಾಗ ಕೈನಿಂದನೇ ಇಲ್ಲಿ ನಾನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೈನ ತೊಳೆದ್ಬಿಟ್ಟು ಈ ಥರ ನಾವು ಟೊಮೆಟೊನ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ನಿಮಗೆ ಕೈನಿಂದ ಮಾಡೋಕ್ಕಿಷ್ಟ ಇಲ್ಲ ಅಂದರೆ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಬೋದು. ಬಟ್ ಈ ಥರ ನಾವು ಕೈನಿಂದ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ರೆಸಿಪಿ ರುಚಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ಟೊಮೆಟೊ ಕೂಡ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಾದ ನಂತರ ಎರಡು ಮೀಡಿಯಮ್ ಸೈಜ್ ಇರುವಂಥ ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಒಂದೆರಡು ಸತಿ ನೀರಿನಲ್ಲಿ ತೊಳೆದು ಸೇರಿಸ್ತಾ ಇದ್ದೀನಿ. ಇದರಿಂದ ಈರುಳ್ಳಿಯಲ್ಲಿರುವಂತಹ ಖಾರಿನ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ನಂತರ ಇವಾಗ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಖಾರಕ್ಕೆ ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಇಲ್ಲಿ ನೀವು ಬೇಕು ಅಂದರೆ ಕ್ಯಾರೆಟನ್ನು ಕೂಡ ತುರಿದು ಸೇರಿಸ್ಕೊಳ್ಬಹುದು, ನಿಮ್ಮಿಷ್ಟದ ತರಕಾರಿಯನ್ನು ಕೂಡ ಸೇರಿಸಿ ಮಾಡ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಇವಾಗ ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿದ್ದೀನಿ. ನಾನಿಲ್ಲಿ ಬಳಸಿರುವಂಥದ್ದು ಶೇಂಗಾ ಎಣ್ಣೆನ ಬಳಸಿದ್ದೀನಿ. ಶೇಂಗಾ ಎಣ್ಣೆ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ, ಇಲ್ಲ ಮಾಮೂಲಾಗಿ ನಿಮ್ಮ ಮನೆಯಲ್ಲಿರುವಂಥ ಎಣ್ಣೆನ ನೀವು ಉಪಯೋಗಿಸ್ಬೋದು. ನೋಡಿ, ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ರೀ ಸಿಂಪಲ್ಲು, ಹೆಚ್ಚು ಏನು ಮಸಾಲೆನೇ ಬೇಕಾಗೋದಿಲ್ಲ. ಎಷ್ಟು ಸಿಂಪಲ್ ಅಲ್ವಾ? ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ. ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಬಾಯಲ್ಲಿ ನೀರು ಬರಿಸುವಂತಹ ಟೇಸ್ಟಿ ಆಗಿರುವಂತಹ ಒಂದು ಸೈಡ್ ಡಿಶ್ ಅಂತ ಹೇಳ್ಬೋದು. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಈ ರೆಸಿಪಿನ, ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಇದರಲ್ಲಿ ನೀವು ಬೇಕು ಅಂದರೆ ಸೌತೆಕಾಯಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಬಹುದು, ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಸೂಪರಾಗಿ ರೆಡಿ ಆಗಿದೆ ಅಂತ. ಒಲೆ ಹಚ್ಚದೇನೆ ನಾವು ಈ ಥರ ಒಂದು ಸೈಡ್ ಡಿಶನ್ನು ಮಾಡ್ಕೊಳ್ಬಹುದು. ಒಬ್ಬರೇ ಇದ್ದಾಗ ಏನಪ್ಪ ಪಲ್ಯ ಮಾಡೋದು ಅಥವಾ ನಾಲ್ಗೆ ರುಚಿ ಕೆಟ್ಟಾಗ ಈ ಥರ ಒಂದು ಸೈಡ್ ಡಿಶನ್ನು ನೀವು ಮಾಡ್ಕೊಂಡು ಊಟ ಮಾಡಿ. ಒಂದು ಚಪಾತಿ ತಿನ್ನೋರು ನೀವು ನಾಲ್ಕು ಚಪಾತಿ ಊಟ ಮಾಡ್ತೀರಾ, ಅಷ್ಟು ಸಖತ್ತಾಗಿರುತ್ತೆ. ಜಾಸ್ತಿ ಸಮಯನೂ ಬೇಕಾಗೋದಿಲ್ಲ, ಕೇವಲ ಒಂದು ಎರಡರಿಂದ ಮೂರು ನಿಮಿಷ ಸಾಕು ಈ ಒಂದು ರೆಸಿಪಿನ ನೀವು ಮಾಡ್ಕೊಳ್ಳೋಕ್ಕೆ. ಇದನ್ನು ಒಮ್ಮೆ ಟ್ರೈ ಮಾಡಿದ್ರೆ ಖಂಡಿತ ಪದೇ ಪದೇ ಮಾಡ್ತೀರಾ ಈ ಒಂದು ರೆಸಿಪಿನ. ಸಖತ್ ಕಾಂಬಿನೇಷನ್ ಆಗಿ ಚಪಾತಿ ರೊಟ್ಟಿಗೆ ಇದು ಸೂಕ್ತವಾದಂತಹ ಒಂದು ಸೈಡ್ ಡಿಶ್ ಅಂತ ಹೇಳ್ಬೋದು.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಾನಿಲ್ಲಿ ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಹೀಗೆ ನೀವು ಸೈಡ್ ಡಿಶನ್ನು ಮಾಡಿ ಬಿಸಿ ಚಪಾತಿ ಬಿಸಿ ರೊಟ್ಟಿ ಜೊತೆಗೆ ಇದನ್ನು ಸರ್ವ್ ಮಾಡಿ ಕೊಟ್ಟರೆ ಒಂದೇ ಚಪಾತಿ ತಿನ್ನೋರು ನಾಲ್ಕು ಚಪಾತಿ ಊಟ ಮಾಡ್ತಾರೆ. ಗೊತ್ತೇ ಆಗೋದಿಲ್ಲ ಅವ್ರಿಗೆ ಎಷ್ಟು ಚಪಾತಿ ತಿಂದೆ ಎಷ್ಟು ರೊಟ್ಟಿ ತಿಂದೆ ಅಂತಲೇ ಗೊತ್ತಾಗೋದಿಲ್ಲ. ಆ ಥರ ಒಂದು ನಾಲ್ಗೆ ರುಚಿಯನ್ನು ಕೊಡುವಂತಹ ಒಂದು ಸೈಡ್ ಡಿಶ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಕೇವಲ ನಾವು ಎರಡರಿಂದ ಮೂರು ನಿಮಿಷದಲ್ಲಿ ಮನೇಲಿ ತರಕಾರಿ ಇಲ್ಲದೇ ಇದ್ದಾಗಲೂ ಬರೀ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನು ಬಳಸಿ ಮಾಡಿರುವಂತಹ, ಮಸಾಲೆ ಕೂಡ ಬಳಸದೆ ಒಲೆ ಕೂಡ ಹಚ್ಚದೆ ಮಾಡಿರುವಂತಹ ಈ ಒಂದು ಸೈಡ್ ಡಿಶ್ ರೆಸಿಪಿ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.